ನಮಸ್ಕಾರಗಳು. ನಾನು ಶ್ರೀ ರಾಜೇಶ್ವರಿ ದೇವಿ ಅಂತ. ನಮ್ಮ ದೇಶದಲ್ಲಿ ಎಷ್ಟೋ ಜನಕ್ಕೆ ನ್ಯೂಟನ್ ಬಗ್ಗೆ ಗೊತ್ತಿದೆ, ಅವರ ಕೊಡುಗೆಗಳು ಗೊತ್ತಿದೆ. ಆದರೆ ಅವರಿಗಿನ್ನ ಮುಂಚಿತವಾಗಿ ಕಣಾದ ಅನ್ನೋ ಋಷಿಗಳಿದ್ದರು. ಅವರು ಯಾವ ರೀತಿ ವೈಶೇಷಿಕ ಸಿದ್ಧಾಂತ ಕೊಡುಗೆ ಕೊಟ್ಟಿದ್ದಾರೆ, ಅದರಿಂದ ಉಪಯೋಗ ಏನು ಅಂತ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಇದೇ ರೀತಿ ಬಹಳಷ್ಟು ಜನಗಳ ಕೊಡುಗೆ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಅದಕ್ಕೆ ಮುಂದಿನ ಜನಾಂಗಕ್ಕೆ ನಮ್ಮ ದೇಶದ ಬಗ್ಗೆ ತಿಳಿದಿರಲಿ ಅಂತಂದ್ಬಿಟ್ಟು ನಾನು ಇಂಗ್ಲೀಷ್ನಲ್ಲಿ ಇದು ಪುಸ್ತಕ ಬರೆದಿದ್ದೆ, Amazing Contributions of Ancient Indian Sages to STEAM ಅಂತಂದ್ಬಿಟ್ಟು. ಭಾಳಷ್ಟು ಜನ ಬೇಡಿಕೆ ಇಟ್ಟರು, ಇದನ್ನು ಕನ್ನಡದಲ್ಲಿ ಬರೆದಿದ್ರೆ ತುಂಬ ಅನುಕೂಲ ಆಗ್ತಿತ್ತು ಅಂತ. ಅದಕ್ಕೋಸ್ಕರ ಕನ್ನಡದಲ್ಲಿ ತರ್ಜುಮೆ ಮಾಡಿದ್ದೀನಿ. ಇದರ ಬಿಡುಗಡೆ ಈ ವರ್ಷದ ಅಕ್ಷಯ ತೃತೀಯ ದಿನದಂದು ಬಿಡುಗಡೆ ಆಯಿತು. ಅಮೆಝಾನ್, ಫ್ಲಿಪ್ಕಾರ್ಟ್ ಇಂಥ ಕಡೆ ಸಿಗ್ತಾ ಇದೆ. ಯಾರಿಗೆ ಅವಶ್ಯಕತೆ ಇದೆ ಅಂತ ಅನಿಸುತ್ತೋ ಅವರು ಇದನ್ನು ಅಲ್ಲಿ ಪಡೆಯಬಹುದು. Thank you.